ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಇವತ್ತು sonia gandhi, rahul gandhi, Mallikarjuna Kharge, Venugopal Rao ಇವರೆಲ್ಲರೂ ಕೂಡ ಮಾತಾಡಿಕೊಂಡು ಎಡಮಗ್ಲಲ್ಲಿ ಎದ್ದಿದ್ದಾರೆ ಅಂತ ಅನ್ಸತ್ತೆ. ಹೌದು, ಬೆಳಗ್ಗೆನೆ ಗ್ರಹಚಾರ ಅನ್ನುವಂಥದ್ದು ಎಗರಿಸಿ ಎದಗೋತಿದೆ. ನೋವನ್ನ ತಡ್ಕೊಳಕ್ಕಾಗದೆ congressಗೆ ಕಾಂಗ್ರೆಸ್ಸೇ ಲಬ್ಲಬೋ ಅಂತ ಬಾಯಿ ಬಡ್ಕೊಂಡು ಅಳ್ತಾ ಇದೆ. ಹೌದು ಸ್ನೇಹಿತರೆ, congressನ ಬ್ಯಾಂಕ್ ಅಕೌಂಟ್ಗಳನ್ನ ಇವತ್ತು ಫ್ರೀಸ್ ಮಾಡಲಾಗಿದೆ. ಅಷ್ಟೇ ಅಲ್ಲ, congress ಕೊಡಬೇಕಾಗಿರುವಂತಹ ಹಣವನ್ನ ಅನಾಮತ್ತಾಗಿ ಬ್ಯಾಂಕ್ ಅಕೌಂಟಿಂದ ವಿತ್ಡ್ರಾ ಮಾಡಿದೆ IT department. ಸರಿಯಾಗಿ ಕೇಳಿಸ್ಕೊಳ್ಳಿ, ಇವರ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡಿರುವಂಥದ್ದು, ಅದೇ ರೀತಿ ಹಣವನ್ನ ವಿತ್ಡ್ರಾ ಮಾಡಿರುವಂಥದ್ದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. ಅದು ಬಿಜೆಪಿ ಅಲ್ಲ, ಕೇಂದ್ರ ಸರ್ಕಾರವೂ ಅಲ್ಲ. ಹಾಗೆ ಮಾಡೋದಕ್ಕೆ ಕಾರಣ ಏನು ಅಂತ ನೀವು ಕೇಳಿದ್ರೆ, ನಾನು ಒಂದು ತಿಂಗಳ ಹಿಂದೆ ಏನ್ ನಡೀತು ಅನ್ನುವಂಥದ್ದನ್ನ ಶಾರ್ಟ್ ಆಗಿ ಹೇಳ್ಬೇಕಾಗತ್ತೆ. ಅಂಡ್ ಅಫ್ಕೋರ್ಸ್ ಹೇಳ್ತೀನಿ, ಯಾಕಂದ್ರೆ ನಿಮಗೆ ಇಲ್ಲಿ congress ಪಕ್ಷ ಮಾಡಿರುವಂತಹ ಅನಾಚಾರ ಅರ್ಥ ಆಗಬೇಕು, ಅದಕ್ಕೋಸ್ಕರ ಹೇಳ್ತೀನಿ. ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಇವರೆಲ್ಲರೂ ಕೂಡ ಆರೋಪ ಮಾಡ್ತಾ ಇರುವಂಥದ್ದು ನೋಡಿ ಅಯ್ಯೋ ಪಾಪ ಅಂತ ಅನ್ನಿಸ್ಬಿಡುತ್ತೆ. ಮೋದಿಜಿ ಸರಿನೇ ಇಲ್ಲ ಅಂತ ಅನಿಸಿದ್ರು ಆಶ್ಚರ್ಯ ಇಲ್ಲ. ಯಾಕಂದ್ರೆ ಈ ಡ್ರಾಮಾ ಪಾರ್ಟಿಗಳು ಅಷ್ಟು ಚೆನ್ನಾಗಿ ನಾಟಕವನ್ನ ಆಡ್ತಾರೆ.
This is a criminal action on the Congress party, and it's a criminal action done by the Prime Minister and the Home Minister. It's very clear. This type of activity does not happen without them in today's India. And so the idea that India is a democracy, this is a lie.
ಈಗ ಉದಾಹರಣೆಗೆ ಈ rahul gandhiಯನ್ನೇ ನೋಡಿ. ಅಯ್ಯೋ, ಈಗ ಚುನಾವಣೆ ಪ್ರಚಾರವನ್ನ ಮಾಡೋದಕ್ಕೆ ನಮ್ಮ ಹತ್ರ ದುಡ್ಡೇ ಇಲ್ಲ, ಓಡಾಡೋದಕ್ಕೆ ದುಡ್ಡೇ ಇಲ್ಲ, ಟ್ರೈನ್ ಟಿಕೆಟ್ ಮಾಡಿಸೋಣ ಅಂತ ಹೇಳಿದ್ರೆ ಅದಕ್ಕೂ ದುಡ್ಡಿಲ್ಲ ಅಂತ ಅಳ್ತಾ ಇದ್ದಾರೆ.
The election has been damaged. We've already lost a month. As Makanji said, we are unable to get slots for advertising. We are unable to put ads in newspapers. And so what sort of a democracy is this? This is a criminal action.
ಯಾರಾದ್ರೂ ಇದನ್ನ ನಂಬೋದಕ್ಕೆ ಸಾಧ್ಯ ಇದೆಯಾ? ಇಂತಹ ಹಸಿ ಹಸಿ ಸುಳ್ಳನ್ನ ಯಾರಾದ್ರೂ ನಂಬೋದಕ್ಕೆ ಸಾಧ್ಯ ಇದೆಯಾ? ಇಂತಹ ಓವರ್ ಆಕ್ಟಿಂಗ್ ಡ್ರಾಮಾ ಜನರಿಗೆ ಅರ್ಥ ಆಗೋದಿಲ್ವಾ? ಇನ್ನು Congress ಟ್ರೆಷರರ್ ಅಜಯ್ ಮಾಕಾನ್ ಸ್ಟೇಟ್ಮೆಂಟ್ ಅನ್ನು ಒಂದು ಬಾರಿ ನೋಡಿ. 1994ರಿಂದ 95ರ ಅಸೆಸ್ಮೆಂಟ್ ಇಯರ್ದು ಲೆಕ್ಕವನ್ನು ಕೊಟ್ಟಿಲ್ಲ ಅಂತ ಈಗ ನಮ್ಮ ಪಕ್ಷದ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡಿದ್ದಾರೆ. ಹೀಗೆ ಆದ್ರೆ ಇವರು ಒಂದು ದಿನ ಮಹಾತ್ಮ ಗಾಂಧಿ ಟೈಮಲ್ಲಿ ಬಳಸಿರುವಂತಹ ಫಂಡ್ಗಳಿಗೂ ಕೂಡ ಲೆಕ್ಕವನ್ನ ಕೇಳ್ತಾರೆ.
ಇದೇನಾ ಫೇರ್ ಅಂಡ್ ಫ್ರೀ ಎಲೆಕ್ಷನ್ ಅಂತ ಹೇಳಿದ್ರೆ? ಈ ರೀತಿಯಾಗಿ ಗೋಳಾಡಿದ್ದಾರೆ. ರೀ ಸ್ವಾಮಿ, ಅಜಯ್ ಮಾಕನ್ 1994ರಿಂದ 95ರ ಲೆಕ್ಕ ಅಂತ ಹೇಳಿದ್ರೆ 30 ವರ್ಷದ ಹಿಂದಿನ ಅಕೌಂಟ್ ಕೂಡ ನೀವು ಇಲಾಖೆಗೆ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ಯಾವ ರೀತಿಯ ಅನ್ಅಕೌಂಟೇಬಲ್ ವ್ಯವಹಾರವನ್ನ ನೀವು ನಡೆಸಿರಬಹುದು, ನಿಮ್ಮ ಪಕ್ಷ ನಡೆಸಿರಬಹುದು? ಒಂದು ಬಾರಿ ನೀವೇ ಯೋಚನೆ ಮಾಡಿ ಅಲ್ಲ. ಇನ್ಕಮ್ ಟ್ಯಾಕ್ಸ್ ಇಲಾಖೆ ಇನ್ನೆಷ್ಟು ಟೈಮ್ ಕೊಡಬೇಕಿತ್ತು ನಿಮಗೆ? ಯಾವ ಕಂಪನಿಗೆ ಇಷ್ಟೊಂದು ಟೈಮ್ ಅನ್ನು ಕೊಡುತ್ತೆ ಆದಾಯ ಇಲಾಖೆ? ಸೋನಿಯಾ ಗಾಂಧಿ ಹೇಗೆ ಅತ್ತಿದ್ದಾರೆ ಅಂತ ಕೂಡ ಒಂದು ಸಲ ನೋಡ್ಕೊಂಡು ಬಂದ್ಬಿಡಿ.
The issue we are taking up today is extremely serious, as Congress President has just mentioned. This issue affects not just the Indian National Congress, it impacts our democracy itself most fundamentally. A systematic effort is underway by the Prime Minister to cripple the Indian National Congress financially. Funds collected from the public are being frozen and money from our accounts is being taken away forcibly. However, even <clears throat> under these most challenging circumstances, we are doing our very best <clears throat> to maintain the effectiveness of our election campaign. On the one hand, there is the electoral bond issue mentioned by Congress President Kharge, which has been declared unconstitutional by the Supreme Court. The electoral bonds have benefited, as everyone knows, the BJP hugely, massively. <clears throat> On the other hand, the finances of the principal opposition party, the Indian National Congress, <clears throat> are under a determined assault. This, we all believe, is unprecedented and undemocratic.
Congress ಅನ್ನ ಆರ್ಥಿಕವಾಗಿ ಮುಗಿಸಬೇಕು ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ವ್ಯವಸ್ಥಿತ ಸಂಚನ್ನ ಮಾಡ್ತಾ ಇದ್ದಾರಂತೆ. ಪಬ್ಲಿಕ್ ಇಂದ ಕಲೆಕ್ಟ್ ಮಾಡಿರುವಂತಹ ಫಂಡ್ ಅನ್ನು ಕೂಡ ಫ್ರೀಸ್ ಮಾಡಿದಾರಂತೆ. ನಮ್ಮ ಅಕೌಂಟ್ ಅಲ್ಲಿರುವಂತಹ ಹಣವನ್ನ ಬಲವಂತವಾಗಿ ಕಿತ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಡಿ ನಮ್ಮ ಪಕ್ಷವನ್ನ ಎಲೆಕ್ಷನ್ ಟೈಮಲ್ಲಿ ವೇಕ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
After a long time public ಎದುರು ಹಾಜರಾಗಿರುವಂತಹ sonia gandhi ಈ ರೀತಿ ಅತ್ಕೊಂಡಿದ್ದಾರೆ. ಇನ್ನು ಖರ್ಗೆ ಸಾಹೇಬ್ರು ಕನ್ನಡದ ಕಲಿ ಎಕ್ಸ್ ಖಾತೆಯಲ್ಲಿ ಒಂದು ಮೈಲುದ್ದದ ಟ್ವೀಟ್ ಅನ್ನ ಹಾಕಿದ್ದಾರೆ. ಆದ್ರೆ ಕನ್ನಡದಲ್ಲಿ ಅಲ್ಲ, ಹಿಂದಿಯಲ್ಲಿ. sonia gandhi, rahul gandhi ಅವರು ಪ್ರೆಸ್ ಮೀಟ್ ಅಲ್ಲಿ ಏನೇನು ಮಾತಾಡಿದ್ರು ಅನ್ನುವಂಥದ್ದನ್ನ congress ಅಧ್ಯಕ್ಷರು ಟಿಪಿಕಲ್ ಸ್ಟೆನೋಗ್ರಾಫರ್ ರೀತಿ ಹಿಂದಿಯಲ್ಲಿ ರೆಡಿ ಮಾಡಿ ಹಾಕಿದ್ದಾರೆ. This is called ಗುಲಾಮಗಿರಿಯ ಪರಮಾವಧಿ. ಇದರಲ್ಲಿ ಒನ್ಸ್ ಅಗೇನ್ ಚುನಾವಣಾ ಬಾಂಡ್ ಬಗ್ಗೆ ಟೀಕೆ, congress ಅಕೌಂಟ್ ಫ್ರೀಸ್ ಮಾಡಿರೋ ಬಗ್ಗೆ ಗೋಳಾಟ, ಇವೆಲ್ಲ ಇರೋದೇ ಬಿಡಿ. ಖರ್ಗೆ ಸಾಹೇಬ್ರ ತಮಾಷೆ ಒಂದು ಬಾರಿ ನೋಡಿ. congress ಚುನಾವಣಾ ಬಾಂಡ್ ಇಂದ ಬರೀ 11% ಹಣವನ್ನ ಪಡೆದಿರೋದು, ಬಿಜೆಪಿ 56% ಅನ್ನ ಪಡ್ಕೊಂಡಿದೆ ಅಂತ ಅವರೇ ಹೇಳ್ತಾರೆ. ಹಲೋ ಖರ್ಗೆಜಿ, ಆನೆ ಕದ್ರು ಕಳ್ಳ, ಅಡಿಕೆ ಕದ್ರೂ ಕಳ್ಳ ಅನ್ನುವಂಥ ಗಾದೆ ನಿಮಗೆ ಗೊತ್ತಿರಬೇಕಲ್ವಾ? I think ನಿಮ್ಮೂರ ಕಡೆ ಕೂಡ ಆ ಗಾದೆ ಇದೆ ಅಂತ ಅನಿಸುತ್ತೆ ಅಲ್ವಾ? ಚುನಾವಣಾ ಬಾಂಡ್ ಅನ್ನುವಂಥದ್ದು ಅಸಾಂವಿಧಾನಿಕ ಅನ್ನೋದೇ ಆದರೆ ನೀವು ತಗೊಂಡಿರೋದು ಕೂಡ ತಪ್ಪೇ ತಾನೆ? ಅಲ್ಲಿ ಕಮ್ಮಿ ಜಾಸ್ತಿ ಅನ್ನುವಂತಹ ಪ್ರಶ್ನೆನೇ ಬರಲ್ಲ. ಯಾಕೆ congress ಮಾತ್ರ ಪದೇ ಪದೇ ಸಾಚ ಅನ್ನೋ ರೀತಿ ಮಾತಾಡ್ತೀರಿ? ಇನ್ನು ನಿಮ್ಮ ಅಕೌಂಟ್ಗಳು ಫ್ರೀಸ್ ಆಗಿರೋ ಬಗ್ಗೆ ಮಾತಾಡೋಣ. ಎಸ್, congress ಪಕ್ಷದಿಂದ ಸುಮಾರು 115 ಕೋಟಿ ಹಣ ಆದಾಯ ತೆರಿಗೆ ಇಲಾಖೆಗೆ ಪೆಂಡಿಂಗ್ ಇದೆ. ಇಲಾಖೆ ಕೊಡುವಷ್ಟು ಟೈಮ್ ಅನ್ನು ಕೊಟ್ಟಿದೆ, ವಾರ್ನಿಂಗ್ ನೋಟಿಸ್ ಕೂಡ ಕೊಟ್ಟಿದೆ, ಎಲ್ಲವನ್ನ ಕೂಡ ರೂಲ್ ಪ್ರಕಾರನೇ ಕೊಟ್ಟಿದೆ. ಅದ್ಯಾವುದಕ್ಕೂ ಕೂಡ congress ಬಗ್ಗದೇ ಹೋದಾಗ, ಅದನ್ನ ನಿರ್ಲಕ್ಷ್ಯ ಮಾಡಿದಾಗ ಇಲಾಖೆ ರೂಲ್ ಪ್ರಕಾರ ಏನೇನು ಮಾಡಬೇಕು ಅದನ್ನು ಆಫ್ಕೋರ್ಸ್ ಮಾಡಿದೆ. That is account freeze ಮಾಡಿದೆ. ದೆಹಲಿಯಲ್ಲಿರುವಂತಹ Bank of Baroda, Union Bank of India, Punjab National Bank ಈ ಮೂರೂ ಖಾತೆಗಳನ್ನ ಫ್ರೀಸ್ ಮಾಡಿ 60.25 ಕೋಟಿ ಹಣವನ್ನ ಇಲಾಖೆ ತನ್ನ ಖಾತೆಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದೆ. ಇಲಾಖೆಗೆ ಕಾನೂನು ಪ್ರಕಾರ ಆ ಹಕ್ಕು ಇರೋದ್ರಿಂದಾನೇ ಹಾಗೆ ಮಾಡಿರುವಂಥದ್ದು. ಇಲ್ಲಿ congress ತಪ್ಪು ಮಾಡಿಕೊಂಡು ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಮೋದಿಜಿಯನ್ನ ಸರ್ವಾಧಿಕಾರಿ ಅಂತ ಬಿಂಬಿಸಿ ವಿಲನ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೆ ಈ ಬ್ಯಾಂಕ್ ಅಕೌಂಟ್ ಫ್ರೀಸ್ ಬಗ್ಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಎರಡೇ ಎರಡು ನಿಮಿಷ ಈ ಸ್ಟೋರಿಯನ್ನ ಡೀಟೇಲ್ ಆಗಿ ಕೇಳಿಸ್ಕೊಂಡ್ಬಿಡಿ.
ಫೆಬ್ರವರಿ 16 ಅಂತ ಅನ್ಸತ್ತೆ, congress ನ ಎಲ್ಲಾ ಬ್ಯಾಂಕ್ ಅಕೌಂಟ್ಗಳನ್ನ ಸೀಸ್ ಮಾಡ್ಲಾಗತ್ತೆ, ಫ್ರೀಸ್ ಮಾಡ್ಲಾಗತ್ತೆ, ಅರ್ಥಾತ್ ನಿಷ್ಕ್ರಿಯಗೊಳಿಸಲಾಗತ್ತೆ. ಅವತ್ತು ಕೂಡ ಇದೇ ರೀತಿ ಮಲ್ಲಿಕಾರ್ಜುನ ಖರ್ಗೆ, rahul gandhi ಎಲ್ಲರೂ ಕೂಡ ಬಾಯಿ ಬಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇದು ದ್ವೇಷದ ರಾಜಕಾರಣ, ಪ್ರಜಾಪ್ರಭುತ್ವದ ಮೇಲಿನ ದಾಳಿ, ಮೋದಿಯ ಅಧಿಕಾರದ ಮದ, ಹೀಗೆ ಏನೇನೋ ಮಾತುಗಳನ್ನ ಆಡಿದ್ರಪ್ಪ. ಆದ್ರೆ ಅವತ್ತು ಕೂಡ congress ನ ಬ್ಯಾಂಕ್ ಖಾತೆಗಳನ್ನ ಸೀಸ್ ಮಾಡಿದ್ದು ಇನ್ಕಮ್ ಟ್ಯಾಕ್ಸ್ ಇಲಾಖೆ ಹೊರತು ಮೋದಿಜಿ ಅಲ್ಲ. ಅಂಡ್ ಆಗ congress ನ ಬ್ಯಾಂಕ್ ಅಕೌಂಟ್ಗಳನ್ನ ತಾತ್ಕಾಲಿಕವಾಗಿ ಡಿಆಕ್ಟಿವೇಟ್ ಮಾಡಿದ್ರೆ ಹೊರತು ಪರ್ಮನೆಂಟ್ ಆಗಿ ಮಾಡಿದಲ್ಲ. ಒಂದು ವೇಳೆ ಆಗಲೇ ಡಿಆಕ್ಟಿವೇಟ್ ಆಗಿದ್ದಿದ್ರೆ ಇವರು ನಿನ್ನೆ ತನಕ ಜನರಿಂದ UPI ಮೂಲಕ ಹಣವನ್ನ ಸಂಗ್ರಹ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗ್ತಾ ಇತ್ತು? ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಹೇಟ್ ಪಾಲಿಟಿಕ್ಸ್ ಆಗ್ಲಿ, congress ಮೇಲಿನ ದ್ವೇಷ ಆಗ್ಲಿ ಇರಲೇ ಇಲ್ಲ. ಆದಾಯ ತೆರಿಗೆ ಇಲಾಖೆ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕಂಪನಿಯ ವಿಚಾರದಲ್ಲಿ ಹೇಗೆ ವರ್ತಿಸುತ್ತೋ ಅದೇ ರೀತಿ ನಿಯಮಗಳ ಅಡಿಯಲ್ಲೇ ತನ್ನ ಕೆಲಸವನ್ನ ಮಾಡಿದೆ. 2018-19 ಅಸೆಸ್ಮೆಂಟ್ ವರ್ಷದಲ್ಲಿ congress 135 ಕೋಟಿ ರೂಪಾಯಿ ಆದಾಯ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿರತ್ತೆ. ಈ 135 ಕೋಟಿಯಲ್ಲಿ 103 ಕೋಟಿ ಟ್ಯಾಕ್ಸ್ ಮೊತ್ತ ಆದರೆ 32 ಕೋಟಿ ದಂಡದ ರೂಪದಲ್ಲಿ ವಿಧಿಸಿದ್ದಂತಹ ಬಡ್ಡಿ ಮೊತ್ತ. 1961ರ ಆದಾಯ ತೆರಿಗೆ ಕಾಯ್ದೆ ಸೆಕ್ಷನ್ 143/3 ಅಡಿಯಲ್ಲಿ ಜುಲೈ 2021ರಲ್ಲಿ ಅಸೆಸ್ಮೆಂಟ್ ಕಂಪ್ಲೀಟ್ ಆಗತ್ತೆ. ಆಗ congress ಟ್ಯಾಕ್ಸ್ ಕಟ್ಟದೆ ಬಾಕಿಯನ್ನು ಉಳಿಸ್ಕೊಂಡಿರತ್ತೆ. ರಿಟರ್ನ್ ಕೂಡ ಸರಿಯಾದ ಟೈಮ್ಗೆ ಫೈಲ್ ಮಾಡಿರೋದಿಲ್ಲ, ಲೇಟಾಗಿ ಫೈಲ್ ಮಾಡಿರುತ್ತೆ. ಸೊ ಇನ್ಕಮ್ ಟ್ಯಾಕ್ಸ್ ಇಲಾಖೆ ಎಲ್ಲಾ ಲೆಕ್ಕವನ್ನ ಹಾಕಿ ಒಟ್ಟು 199 ಕೋಟಿ ಆದಾಯಕ್ಕೆ 105 ಕೋಟಿ ತೆರಿಗೆಯನ್ನು ವಿಧಿಸುತ್ತೆ. ಆದರೆ ಈ congress ಟ್ಯಾಕ್ಸ್ ಅನ್ನು ಬಾಕಿ ಕಟ್ಟೋ ಬದಲು ಚೌಕಾಸಿಗೆ ಎಳೆಯುತ್ತೆ. ಆಗ ತೆರಿಗೆ ಅಧಿಕಾರಿಗಳು ನಿಯಮಗಳ ಪ್ರಕಾರನೇ ಒಂದು ಸಣ್ಣ ಬ್ರೀದಿಂಗ್ ಸ್ಪೇಸ್ ಅನ್ನು ಕೊಡ್ತಾರೆ. 105 ಕೋಟಿಯಲ್ಲಿ 20% ಕಟ್ಟಿ ಸದ್ಯಕ್ಕೆ ಇಷ್ಟು ಸಾಕು ಅಂತ ಆಫರ್ ಅನ್ನು ಕೊಡ್ತಾರೆ. ಆದರೆ ದೇಶವನ್ನ ಲೂಟಿ ಹೊಡೆದು ಇಷ್ಟು ಶ್ರೀಮಂತವಾಗಿರುವಂತಹ congress 21 ಕೋಟಿ ಕಟ್ಟೋ ಬದಲು 78 ಲಕ್ಷವನ್ನ ಕಟ್ಟತ್ತೆ.
ಆಗ ತೆರಿಗೆ ಇಲಾಖೆ ನೋಟಿಸ್ ಅನ್ನು ಕೊಡುತ್ತೆ. ಕೂಡ್ಲೆ 104 ಕೋಟಿಯನ್ನ ಕಟ್ರಿ, ಇಲ್ಲ ಅಂದ್ರೆ ಕಾನೂನು ಕ್ರಮವನ್ನ ಜರುಗಿಸಬೇಕಾಗತ್ತೆ ಅಂತ ಹೇಳ್ತಾರೆ. ಆದ್ರೆ congress ಮಾತ್ರ ತನ್ನ ಚೌಕಾಸಿ ವ್ಯಾಪಾರವನ್ನ ಮುಂದುವರಿಸ್ತಾನೆ ಹೋಗುತ್ತೆ. ಮೇ 2023ರಲ್ಲಿ ಮತ್ತೆ ಅಪೀಲ್ ಹೋಗುತ್ತೆ. ಇಲಾಖೆಯವರು ಚೌಕಾಸಿಯನ್ನ ಸುತಾರಾಮ್ ಒಪ್ಪೋದಿಲ್ಲ. congress ಮತ್ತೆ ಅಕ್ಟೋಬರ್ 2023ರಲ್ಲಿ 1 ಕೋಟಿ 72 ಲಕ್ಷವನ್ನ ಕಟ್ಟಿ ನೆಗೋಷಿಯೇಟ್ ಮಾಡ್ಕೊಳ್ಳೋದಕ್ಕೆ ಟ್ರೈಯನ್ನ ಮಾಡತ್ತೆ. 105 ಕೋಟಿ ಕಟ್ಟೋ ಜಾಗದಲ್ಲಿ 2.25 ಕೋಟಿಯನ್ನ ಕಟ್ಟಿದ್ರೆ ಹೇಗೆ ತಾನೇ ತೆರಿಗೆ ಇಲಾಖೆ ಸುಮ್ಮನಿರೋದಕ್ಕೆ ಸಾಧ್ಯ? ನೀವೇ ಹೇಳಿ. ಇನ್ಕಮ್ ಟ್ಯಾಕ್ಸ್ ಇಲಾಖೆ ಕಠಿಣ ನಿರ್ಧಾರಕ್ಕೆ ಬರುತ್ತೆ. congress ನ 6 ಬ್ಯಾಂಕ್ ಖಾತೆಗಳನ್ನ ಜಾಲಾಡುತ್ತೆ, ಸೀಸ್ ಕೂಡ ಮಾಡುತ್ತೆ. 6 ಇಲಾಖೆಗಳಿಂದ 115 ಕೋಟಿ ಹಣ ಸಂಗ್ರಹ ಆಗತ್ತೆ. ಎಲ್ಲವನ್ನ ತನ್ನ ವಶಕ್ಕೆ ಇಲಾಖೆ ತಗೊಳುತ್ತೆ. ಬರ್ಬೇಕಾಗಿರುವಂತಹ 135 ಕೋಟಿ ರೂಪಾಯಿಗಳಲ್ಲಿ 115 ಕೋಟಿ ವಸೂಲ್ ಆದ ಹಾಗೆ ಆಗತ್ತೆ. ಇನ್ನೂ 19 ಕೋಟಿ ಡ್ಯೂ ಉಳಿಯತ್ತೆ. ಅದು ಕೇವಲ 2018ರಿಂದ 19ರ ಲೆಕ್ಕದ್ದು. ಅದಕ್ಕೂ ಮೊದಲಿಂದು ಇನ್ನೂ ದೊಡ್ಡ ಅವ್ಯವಹಾರ. ಈಗ ಇನ್ಕಮ್ ಟ್ಯಾಕ್ಸ್ ಕೈ ಹಾಕಿರುವಂಥದ್ದು ಆ ಹಳೇ ಬಾಕಿ ವಸೂಲಿಗೆ. ಟ್ಯಾಕ್ಸ್ ಇಲಾಖೆಗೆ ಕೊಡೋದಕ್ಕೆ ಹಣ ಬಾಕಿಯನ್ನ ಇಡ್ಕೊಂಡು ತನ್ನ ಖಾತೆಯನ್ನ ತುಂಬಿಸ್ಕೊಳ್ತಾ ಇದ್ರೆ ಇಲಾಖೆಗೆ ಗೊತ್ತಾಗೋದಿಲ್ಲವೇ? ಈಗ ಪಾನ್, ಆಧಾರ್, ಬ್ಯಾಂಕ್ ಅಕೌಂಟ್ ಎಲ್ಲವೂ ಕೂಡ ಒಂದಕ್ಕೊಂದು ಲಿಂಕ್ ಆಗಿರತ್ತೆ. ಡಿಫಾಲ್ಟರ್ಗಳ ಮೇಲೆ ಸದಾ ಹದ್ದಿನ ಕಣ್ಣನ್ನು ಇಟ್ಕೊಂಡು ಕಾಯ್ತಾ ಇರುತ್ತೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. congress ಖಾತೆಗೆ ಈಗ ದೇಣಿಗೆ ರೂಪದಲ್ಲಿ ಕೋಟಿ ಕೋಟಿ ಬಂದು ಬಿದ್ದಿದೆ. ಚುನಾವಣಾ ಬಾಂಡ್ ಮೂಲಕ ಹಣವನ್ನು ತಗೊಳ್ಳೋದು ಅಕ್ರಮ ಅಂತ ಭಾಷಣವನ್ನ ಬಿಗಿಯುವಂತಹ congress ಈ ರೀತಿ ದೇಣಿಗೆಯನ್ನ ಪಡೆಯೋದು ಸರಿನಾ? ಬಹುಶಃ ಈ ರೀತಿ ಹಣವನ್ನ ಪಡೆಯೋದೇ congress ನ ಫೇವ್ರೆಟ್ ಮೆಥಡ್ ಅಂತ ಅನಿಸುತ್ತೆ. ದೇಣಿಗೆ ರೂಪದಲ್ಲಿ ಕೋಟಿ ಕೋಟಿ ಅಕೌಂಟಿಗೆ ಬಂದ ಕೂಡಲೇ ಟ್ಯಾಕ್ಸ್ ಇಲಾಖೆಗೆ ಗೊತ್ತಾಗಿದೆ. ಅಕೌಂಟ್ ಫ್ರೀಸ್ ಮಾಡಿ ತನಗೆ ಬೇಕಾಗಿರುವಂತಹ, ತನಗೆ ಬರಬೇಕಾಗಿರುವಂತಹ ಬಾಕಿ ಹಣವನ್ನ ಕಿತ್ಕೊಂಡಿದೆ. congress ನ sonia gandhi, mallikarjunkharge ಈಗೆಲ್ಲರೂ ಕೂಡ ನಮ್ಮ ಹತ್ರ ನಯಾ ಪೈಸೆ ಇಲ್ಲ, ನಾವೆಲ್ಲರೂ ಬೀದಿಗೆ ಬಂದ್ವಿ ಅನ್ನೋ ಹಾಗೆ ಅಳ್ತಾ ಇದಾರಲ್ಲ.
ಇದು ನಂಬೋ ವಿಚಾರನಾ? ಖರ್ಗೆ ಸಾಹೇಬ್ರು ಚುನಾವಣೆ ಹೊತ್ತಲ್ಲಿ ನೂರಾರು ಕೋಟಿ ಡಿಕ್ಲೇರ್ ಮಾಡ್ಕೋತಾರೆ. ಇನ್ನು rahul gandhi, sonia gandhi ಇವರ ಆಸ್ತಿ ಈ ದೇಶದಲ್ಲಿ ಅರ್ಧ ಭಾಗ ಕೊಂಡ್ಕೊಳ್ಳುವಷ್ಟಿದೆ. ಇಂಥವ್ರು ಟ್ರೈನ್ ಟಿಕೆಟಿಗೂ ದುಡ್ಡಿಲ್ಲ ಅಂತ ಹೇಳಿದ್ರೆ ಅದನ್ನ ನಂಬೋದಕ್ಕೆ ಈ ದೇಶದ ಜನ ಕಿವಿ ಮೇಲೆ ಹೂವನ್ನ ಇಟ್ಕೊಂಡಿಲ್ಲ. ನಿಯತ್ತಾಗಿ ಟ್ಯಾಕ್ಸ್ ಹಣವನ್ನ ಪೇ ಮಾಡ್ಲಿ, ಅಕೌಂಟ್ ಮತ್ತೆ ಆಕ್ಟಿವ್ ಆಗತ್ತೆ. ಇಷ್ಟಕ್ಕೂ ಇವರಿಗೆ ಬ್ಯಾಂಕ್ ಅಕೌಂಟ್ ಯಾಕೆ ಬೇಕು? ಮಾಡೋದೆಲ್ಲ ಬ್ಲ್ಯಾಕ್ ವ್ಯವಹಾರನೇ ಆಗಿರುವಾಗ ಯಾಕೆ ಬೇಕು ಅಲ್ವಾ? ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.